ಕಾರ್ಯಕ್ರಮದ ಕೊನೆ ಹಂತದಲ್ಲಿದ್ದೀವಿ. ಸೊ ತಾವೆಲ್ಲ ಕುತೂಹಲದಿಂದ ಕಾಯ್ತಾ ಇರುವಂತಹ ಮಂತ್ರ, ಮಂತ್ರ ಯಾವುದು ಅನ್ನೋದನ್ನ ತಿಳಿಯೋಣ. ಶಾಸ್ತ್ರಿಗಳೇ, ಎಲ್ಲರೂ ಹೇಳ್ಕೊಳ್ಬಹುದಾದಂತಹ ಮಂತ್ರ ಯಾವುದು?
ಒಂದು ವಿಶಿಷ್ಟವಾದ ಅಶ್ವತ್ಥ ವೃಕ್ಷಕ್ಕೆ ಅದರ ಪ್ರಾರ್ಥನೆಗೆ ಸಂಬಂಧಿಸಿರ್ತಕ್ಕಂಥ ನೋಡೋಣ.
ಹ್ಮ್
ಒಂದು ರೀತಿಯ ಪ್ರಶಂಸಾ ಸ್ತುತಿಯಾಗಿದೆ, ಇದನ್ನು ಹೇಳ್ಕೊಳ್ಳಿ. ಯಂ ದೃಷ್ಟ್ವಾ ಯಂ ದೃಷ್ಟ್ವಾ ಮುಚ್ಯತೆ ರೋಗೈಃ ಸ್ಪೃಷ್ಟ್ವಾ ಪಾಪೈಃ ಪ್ರಮುಚ್ಯತೆ ಯದ್ರಾಶ್ರಯಾ ಚಿರಂಜೀವಿ ತಮಶ್ವತ್ಥಂ ನಮಾಮ್ಯಹಂ ಅಂತ. ನೋಡಿ, ಎನ್ ಯಂ ದೃಷ್ಟ್ವಾ ಮುಚ್ಯತೆ ರೋ, ಈ ನೋಡಿದ ಮಾತ್ರಕ್ಕೆ ರೋಗಗಳೆಲ್ಲ ಹೋಗ್ಬಿಡುತ್ತೆ, ಸ್ಪೃಷ್ಟ್ವಾ ಮುಟ್ಟಿದ ಮಾತ್ರಕ್ಕೆ ಪಾಪಗಳೆಲ್ಲ ಪ್ರಮುಚ್ಯತೆ ಅಂತ ಹೇಳಿದೆ, ಪಾಪಗಳನ್ನೇ ಹೋಗ್ಬಿಡುತ್ತೆ ಅಂತ. ಬಹಳ ಮತ್ತು ಅದರ ಆಶ್ರಯ ಪಡೆದು ಬಿಟ್ಟರೆ ಚಿರಂಜೀವಿತ್ವ ಬರುತ್ತೆ ಅಂತ ಒಂದು ರೀತಿಯ ಪ್ರಾರ್ಥನೆಯೂ ಆಗಿದೆ, ಅದರ ಪ್ರಶಂಸೆಯನ್ನು ಹೇಳ್ತಾ ಇದೆ. ಅಂಥ ಅಶ್ವತ್ಥ ವೃಕ್ಷ ಅಲ್ಲಿ ಪ್ರದಕ್ಷಿಣೆ ಮಾಡಿ ಅಶ್ವತ್ಥ ಅಲ್ಲಿ ನಾರಾಯಣ ಸ್ವಾಮಿ ನೆಲೆಸಿರ್ತಾನೆ ಅಂತ. ಹೀಗಾಗಿ ಅಲ್ಲಿ ಅನುಗ್ರಹವೂ ಉಂಟಾಗುತ್ತೆ, ಆರೋಗ್ಯವೂ ಬರುತ್ತೆ. ಆ ರೀತಿಯ ಶುಭ ಮಂತ್ರ ನಾ ಅಶ್ವತ್ಥ ಕಟ್ಟೆಯನ್ನು ಸುತ್ತಾಗ್ತಾ ಈ ಮಂತ್ರ ಹೇಳ್ಕೊಳ್ಳಿ, ಒಳ್ಳೆಯದು.
ಸರಿ ಶಾಸ್ತ್ರಿಗಳೇ, ಸಾಕಷ್ಟು ವಿಚಾರವನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ತಿಳಿಸ್ಕೊಟ್ಟಿದ್ದೀರಿ, ತುಂಬಾ ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.